ಕೂಡ ಇದೀಗ ಭಾರತ ಉಡೀಸ್ ಮಾಡಿದೆ. ಎಲ್ ಒ ಸಿಯನ್ನ ದಾಟದೆ ಇಂಥದ್ದೊಂದು ಕ್ಷಿಪಣಿ ದಾಳಿಯನ್ನ ಪಾಕಿಸ್ತಾನದ ವಿರುದ್ಧ ಮಾಡಲಾಗಿದೆ. ಸದ್ಯ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ಜಗತ್ತಿನಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇಡೀ ಜಗತ್ತು ಇದೀಗ ಪ್ರತಿಕ್ರಿಯೆಯನ್ನ ಕೊಡ್ತಾ ಇದೆ. ಭಾರತದ ಪವರ್ ಏನು ಅಥವಾ ಭಾರತವನ್ನ ಕೆಣಕಿದ್ರೆ ಭಾರತ ಏನ್ ಮಾಡುತ್ತೆ ಅನ್ನೋದನ್ನ ಈ ಆಪರೇಷನ್ ಸಿಂಧೂರ್ ಮೂಲಕ ಭಾರತ ಬಹಳ ಸ್ಪಷ್ಟವಾಗಿ ಇದೀಗ ತೋರಿಸಿದೆ. ಆದ್ರೆ ಬಹಳ ಮೆಚ್ಚುವಂತ ವಿಚಾರ ಏನಪ್ಪಾ ಅಂದ್ರೆ, ಈ ದಾಳಿಯಲ್ಲಿ ಅಥವಾ ಈ ಏರ್ ಸ್ಟ್ರೈಕ್ ನಲ್ಲಿ ಯಾವುದೇ ಪಾಕಿಸ್ತಾನದ ನಾಗರಿಕರಿಗೆ ಸಮಸ್ಯೆ ಆಗಿಲ್ಲ, ಗಾಯ ಆಗಿಲ್ಲ ಅಥವಾ ಅವರು ಸಾವನ್ನಪ್ಪಿಲ್ಲ. ಜೊತೆಗೆ ಈ ಪಾಕಿಸ್ತಾನದ ಆರ್ಮಿ ನೆಲೆಗಳನ್ನು ಕೂಡ ಟಾರ್ಗೆಟ್ ಮಾಡಿಕೊಂಡು ಇಂಥದ್ದೊಂದು ದಾಳಿ ಮಾಡಿಲ್ಲ. ಟಾರ್ಗೆಟ್ ಆಗಬೇಕಿತ್ತು ನನ್ನ ಪ್ರಕಾರ, ಯಾಕಂದ್ರೆ ಪಾಕಿಸ್ತಾನಕ್ಕೆ ಆ ಮೂಲಕ ಇನ್ನೂ ಸ್ವಲ್ಪ ಜಾಸ್ತಿಯೇ ಬಿಸಿ ಮುಟ್ಟಿಸ್ಬೇಕಿತ್ತು. ಆದ್ರೆ ನಾಗರಿಕರನ್ನ ಟಾರ್ಗೆಟ್ ಮಾಡೋದನ್ನ ಯಾರು ಕೂಡ ಈ ಸಂದರ್ಭದಲ್ಲಿ ಪ್ರೋತ್ಸಾಹಿಸೋದಿಲ್ಲ. ಅದೇ ರೀತಿಯಾಗಿ ಭಾರತ ನಾಗರಿಕರನ್ನ ಟಾರ್ಗೆಟ್ ಮಾಡಿಲ್ಲ. ನಾಗರಿಕರನ್ನ ಟಾರ್ಗೆಟ್ ಮಾಡದೆ ಇಂಥದ್ದೊಂದು ದಾಳಿ ಮಾಡೋದಿದೆಯಲ್ಲ, ಇದು ಅತ್ಯಂತ ಸವಾಲಿನ ಕೆಲಸ, ಸಾಮಾನ್ಯವಾದಂತ ಕೆಲಸ ಅಲ್ವೇ ಅಲ್ಲ. ನಾಗರಿಕರ ಮೇಲೆ ಏನಾದ್ರೂ ದಾಳಿ ಆಗಿದ್ರೆ ಅಥವಾ ನಾಗರಿಕರು ಏನಾದ್ರೂ ಸಾವನ್ನಪ್ಪಿದ್ರೆ ಆಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನ ಸಂತ್ರಸ್ತ ಜಾಗದಲ್ಲಿ ನಿಂತ್ಕೊಳ್ತಾ ಇತ್ತು, ಅಥವಾ ಪಾಕಿಸ್ತಾನ ತನ್ನನ್ನ ತಾನು ಒಂದು ರೀತಿಯಲ್ಲಿ ಅನುಕಂಪದ ಪಾಕಿಸ್ತಾನ ತನ್ನನ್ನ ತಾನು ಒಂದು ರೀತಿಯಲ್ಲಿ ಅನುಕಂಪದ ಆಧಾರದ ಮೇಲೆ ಬಿಂಬಿಸಿಕೊಳ್ಳುವಂತ ಪ್ರಯತ್ನವನ್ನ ಪಡ್ತಾ ಇತ್ತು. ಜೊತೆಗೆ ಮುಸ್ಲಿಂ ರಾಷ್ಟ್ರಗಳು ಏನಿದ್ದಾವೆ, ಆ ಮುಸ್ಲಿಂ ರಾಷ್ಟ್ರಗಳು ಪಾಕಿಸ್ತಾನದ ಪರವಾಗಿ ನಿಂತ್ಕೊಳ್ಳುವಂತ ಸಾಧ್ಯತೆ ಇತ್ತು. ಆದರೆ ಇದೀಗ ಭಾರತ ಸಾಯಿಸಿದ್ದು ಉಗ್ರರನ್ನ. ಹೀಗಾಗಿ ಪಾಕಿಸ್ತಾನ ಉಗ್ರರನ್ನ ಡಿಫೆಂಡ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೇರೆ ಬೇರೆ ದೇಶಗಳು ಕೂಡ ಆ ಉಗ್ರರನ್ನ ಸಮರ್ಥನೆ ಮಾಡಿಕೊಂಡು ಬೊಬ್ಬೆ ಹೊಡೆಯೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾದ್ರೆ ಈ ದಾಳಿಯನ್ನ ಹೇಗೆ ಸಂಘಟನೆ ಮಾಡಲಾಯಿತು, ಯಾವ ರೀತಿಯಾಗಿತ್ತು ದಾಳಿ, ಆ ವಿವರವನ್ನ ಆ, ಇಂಚಿಂಚಾಗಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಈ ದಾಳಿಗೆ ಭಾರತ ಸಾಕಷ್ಟು ದಿನಗಳ ಹಿಂದೆನೆ ಪ್ಲಾನ್ ಮಾಡಿತ್ತು. ಈ ಕಾರಣಕ್ಕಾಗಿ ಪ್ರಧಾನಿ Narendra Modi back to back ಸಭೆ ನಡೆಸ್ತಾ ಇದ್ರು. ಅದರಲ್ಲೂ ಕೂಡ ಪ್ರಮುಖವಾಗಿ ಅಜಿತ್ ದೋವಲ್ ಜೊತೆಗೆ ಸಭೆಯನ್ನ ನಡೆಸ್ತಾ ಇದ್ರು.
ಆಗ ಅಜಿತ್ ದೋವಲ್ ಪಾಕಿಸ್ತಾನದಿಂದ ಒಂದಷ್ಟು ಗುಪ್ತಚರ ಮಾಹಿತಿಯನ್ನ ಪಡೆದುಕೊಳ್ಳೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಎನ್ ಟಿ ಆರ್ ಒ ಎನ್ನುವಂತ ಒಂದು ಸಂಸ್ಥೆಯ ಮೂಲಕ. ರಾ ಎಲ್ಲವೂ ಕೂಡ ಇದ್ದಾವಲ್ಲ, ಅದೇ ರೀತಿಯಾಗಿ ಇಂಥದ್ದೊಂದು ಸಂಸ್ಥೆ ಇದೆ. ಈ ಸಂಸ್ಥೆ ಏನು ಮಾಡುತ್ತೆ ಅಂದ್ರೆ, ಪಾಕಿಸ್ತಾನದಲ್ಲಿ ಉಗ್ರರ ಅಡಗುತಾಣ ಎಲ್ಲಿದೆ ಅಥವಾ ಉಗ್ರರಿಗೆ ಎಲ್ಲಿ ಟ್ರೈನಿಂಗ್ ಅನ್ನ ಕೊಡಲಾಗ್ತದೆ, ಆ ಎಲ್ಲ ಮಾಹಿತಿಯನ್ನ ಕೂಡ ಸಂಗ್ರಹಿಸಿ ಅಜಿತ್ ದೋವಲ್ ಅವರಿಗೆ ಅವ್ರು ಕೊಡ್ತಾ ಇದ್ರು. ಜೊತೆಗೆ ಈಗ ಮಸೀದಿ ಮೇಲೂ ಕೂಡ, ಸುಬಾನಲ್ಲಾ ಎನ್ನುವಂತ ಮಸೀದಿ ಮೇಲೂ ಕೂಡ ದಾಳಿಯಾಗಿದೆ. ಆ ಮಸೀದಿ ಮೇಲೆ ದಾಳಿಯಾದಂತ ಸಂದರ್ಭದಲ್ಲಿ ಯಾರಾದ್ರೂ ಬೆಳಿಗ್ಗೆ ಮುಂಚೆ ಆ ಮಸೀದಿ ಬಂದಾಗ.